ಕೃಷಿ ಇಲಾಖೆ ಮಂಡ್ಯ ಜಿಲ್ಲೆಯಲ್ಲಿ ಸ್ವತಂತ್ರ ಬಂದ ನಂತರ ಫಸ್ಟ್ ಟೈಮ್ ನನಗೆ ಈ ಮಂಡ್ಯ ಜಿಲ್ಲೆಯ ಯಾರೂ ಮಂತ್ರಿ ಆದವ್ರಿಗೆ ಕೃಷಿ ಇಲಾಖೆ ಸಿಕ್ಕಿರಲಿಲ್ಲ. ಸೊ ಕೃಷಿಗೆ ನಾವು ಇಡೀ ರಾಜ್ಯದಲ್ಲಿ ಕೃಷಿ ಅಂದ ತಕ್ಷಣವೇ ಮಂಡ್ಯನೂ ಸಹ ಜ್ಞಾಪಕ ಬರುತ್ತೆ. ಅದು ಬೆಳಗಾವಿನಲ್ಲಿ, ಬಾಗಲಕೋಟೆಯಲ್ಲಿ ಇದಕ್ಕಿಂತ ಪ್ರಭಾವ ಇರ್ಬೋದು, ಆದರೆ ಮಂಡ್ಯ ಜಿಲ್ಲೆ ಕೃಷಿಗೆ ಭಾಳ ಪ್ರಖ್ಯಾತಿಯನ್ನು ಪ್ರಧಾನ ಒಂದು ಪಡೆದಿರ್ತಕ್ಕಂಥದ್ದು. ಹಾಗಾಗಿ ಅನೇಕ ಹಿರಿಯರು ಈ ಜಿಲ್ಲೆಯಲ್ಲಿ ಆಡಳಿತವನ್ನು ಮಾಡಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲರೂ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮಗೆ ಸಿಕ್ಕಿದೆ. ನಮ್ಮ ದಿನೇಶ್ ಅವರು ಹೇಳಿದಾಗೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಸ್ವತಂತ್ರ ಬಂದು ಆಡಳಿತ ಪ್ರಾರಂಭ ಆಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಕಳೆದಿದ್ರು ಸೊ ನಮ್ಮ ಜಿಲ್ಲೆಗೆ, ಕೃಷಿ ಜಿಲ್ಲೆಗೆ ಒಂದು ಕೃಷಿ ವಿಶ್ವವಿದ್ಯಾನಿಲಯನ ತರಲಿಕ್ಕಾಗಿರಲಿಲ್ಲ. ಅದನ್ನು ಈಗಿನ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನಾನು ಬಹುಶಃ ಸೊ ನಾಳೆ ಹದಿನಾರಕ್ಕೆ ಕ್ಯಾಬಿನೆಟಲ್ಲಿ ಮಂಜೂರಾತಿ ಸಿಗುತ್ತೆ. ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಿದರು. ಕ್ಯಾಬಿನೆಟಲ್ಲಿ ಅಪ್ರೂವ್ ಆದ ಮೇಲೆ ಬಹುಶಃ ಆಟೋಮೆಟಿಕ್ಕಾಗಿ ಅದರಷ್ಟಕ್ಕದೇ ಕೃಷಿ ವಿಶ್ವವಿದ್ಯಾನಿಲಯ ಮಂಡ್ಯ ಅಂತೇಳಿ ವಿ ಸಿ ಫಾರಂನ ಚೌಕಟ್ಟಿನಲ್ಲಿ ನಡೆಯುತ್ತೆ. ಕೃಷಿ ವಿಶ್ವವಿದ್ಯಾನಿಲಯ ಆಗೋದ್ರ ಮೂಲಕ ಏನು ನಮ್ಗೆ ಅನುಕೂಲ ಅಂದರೆ, ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಕೃಷಿಕರು ಏನು ವಿಚಾರ ಬೇಕಾದರೂ ತಿಳ್ಕೊಬೋದು. ಅವರು ಸುಲಭವಾಗಿ ನಿಮಗೆ ಸಂಶೋಧಕರು, ಸೈನ್ಸಿಸ್ಟ್ ಅಂದರೆ ಸಂಶೋಧಕರು ಸಿಗ್ತಾರೆ ನಿಮ್ಮ ಕೈಗೆ. ನೀವು ಯಾವ ಹೊಲದಲ್ಲಿ ಏನು ಪ್ರಾಬ್ಲಮ್ ಇದ್ರು, ಯಾವ ಬೆಳೆಯಲ್ಲಿ ಏನು ಪ್ರಾಬ್ಲಮ್ ಇದ್ರು, ಯಾವ ರೋಗ ಬಂದ್ರು ಅದಕ್ಕೆ ಏನು ಪರಿಹಾರ ಅನ್ನೋದನ್ನು ಭಾಳ ಸುಲಭವಾಗಿ ನಿಮ್ಗೆ ತಿಳ್ಕೊಳಕ್ಕಾಗತ್ತೆ. ಯಾವ ಸಂದರ್ಭದಲ್ಲಿ ಯಾವ ಬೆಳೆ ಹಾಕಬೇಕು, ಯಾವ ಬೆಳೆಗೆ ಯಾವ ರೀತಿ ನಾವು ನೀರನ್ನು ಕೊಡಬೇಕು, ಯಾವ ಗೊಬ್ಬರ ಹಾಕಬೇಕು, ಇದನ್ನೆಲ್ಲ ತಿಳ್ಕೊಂಡು ಹೆಚ್ಚು ನೀವು ಸಾಂ ಒಂದು ಸಾಂಪ್ರದಾಯಿಕ ಕೃಷಿ ಜೊತೆಗೆ ಒಂದು ಇಂಟಿಗ್ರೇಟೆಡ್ ಕೃಷಿ ಮಾಡಲಿಕ್ಕೆ ಮತ್ತು ಅದು ಆದಾಯವನ್ನು ಹೆಚ್ಚು ಮಾಡಲಿಕ್ಕೆ ಇದೆಲ್ಲವನ್ನು ಸಹ ತಿಳ್ಕೊಳ್ಳಿಕ್ಕೆ ನಿಮಗೆ ಜಿ ಕೆ ವಿ ಕೆಗೆ ಹೋಗೋ ಬದಲು, ಧಾರವಾಡಕ್ಕೆ ಹೋಗೋ ಬದಲು, ರಾಯಚೂರಿಗೆ ಹೋಗೋ ಬದಲು, ಶಿವಮೊಗ್ಗಕ್ಕೆ ಹೋಗೋ ಬದಲು ಮಂಡ್ಯ ಜಿಲ್ಲೆಗೆ ಹೋಗಿ ಪಡ್ಕೋಬೋದು. ಈಗ ಹೇಗೆ ಮಂಡ್ಯದಲ್ಲಿ ಒಂದು ಆರ್ ಟಿ ಒ ಆಫೀಸ್ ಇದ್ದು ಲೈಸೆನ್ಸ್ಗೆ ನೀವು ಮಂಡ್ಯಕ್ಕೆ ಹೋಗ್ತಿದ್ರು, ಬೆಳಗ್ಗೆ ಎದ್ದು ತಿಂಡಿ ತಿಂದ್ಬಿಟ್ಟು ಹೋದರೆ ಮಧ್ಯಾಹ್ನ ಅಲ್ಲೇ ಊಟ ಮಾಡಿ ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ನಿಮ್ಮ ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೊಂಡು ಆಗದೇ ಇದ್ದರೆ ಇನ್ನೊಂದು ದಿವಸ ಹೋಗ್ಬೇಕಾಗಿತ್ತು. ಅದೇ ರೀತಿ ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ಏನಾದ್ರು ತಿಳ್ಕೊಳ್ಳೋವಂಥದ್ದಿದ್ರೆ ಮಣ್ ಬೆಂಗಳೂರು ಹತ್ರ ಅಂದರೆ ಬೆಂಗಳೂರು ಬೆಂಗಳೂರು ಜಿ ಕೆ ವಿ ಕೆಗೆ ಹೋಗ್ಬೇಕಾಗಿತ್ತು. ಅದ್ರ ಬದಲು ಇಲ್ಲಿಂದ ಬೈಕ್ ತೊಗೊಂಡು ಹೋದರೆ ಶಿವಳ್ಳಿ ಫಾರಮ್ಗೆ ಹೋದರೆ ಕೃಷಿ ವಿಶ್ವವಿದ್ಯಾನಿಲಯ ಸಿಗುತ್ತೆ. ಏನು ಬೇಕಾದ್ರೂ ನೀವು ಕೃಷಿಗೆ ಸಂಬಂಧಪಟ್ಟಂಥ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಆಗುತ್ತೆ. ಬಹುಶಃ ಈ ನಾಳೆ ಒಂದೇ ಕೃಷಿ ವಿಶ್ವವಿದ್ಯಾನಿಲಯ ಇದ್ರೂ ನಡ್ಕೊಂಡು ಹೋಗುತ್ತೆ, ನಾಲ್ಕಾದರೂ ನಡ್ಕೊಂಡು ಹೋಗುತ್ತೆ. ಆದರೆ ನಮ್ಮೂರಿನಲ್ಲೇ ಆದರೆ, ನಮ್ಮ ಜಿಲ್ಲೆಯಲ್ಲೇ ಆದರೆ ಅದರ ಅನುಕೂಲ ಹೆಚ್ಚು ನಿಮ್ಮೆಲ್ಲರಿಗೂ ತಗುಲುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಬಹುಶಃ ಇವತ್ತಿನ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಒಂದು ಇದನ್ನು ಮಾಡಿದ್ದೀವಿ. ಹಾಗಾಗಿ ಅನೇಕ ಯಂತ್ರೋಪಕರಣ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಅನೇಕ ವರ್ಷಗಳಿಂದ ಸಿಗ್ತಿದ್ದಂಥದ್ದಕ್ಕಿಂತ ದುಪ್ಪಟ್ಟು ಮಾಡಿ ಎಲ್ಲವನ್ನು ಕೊಡಿಸುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇವತ್ತು ನಾಗಮಂಗಲ ಅಭಿವೃದ್ಧಿಗೆ ಸಾಕಷ್ಟು ನಾವು ಇಡೀ ಜಿಲ್ಲೆ ಮತ್ತು ನಾಗಮಂಗಲ ಅನೇಕ ಅಭಿವೃದ್ಧಿನಲ್ಲಿ ನೀರಾವರಿ ಇಲಾಖೆಯಲ್ಲಿರ್ಬೋದು, ಅಥವಾ ಆರೋಗ್ಯ ಇಲಾಖೆಯಲ್ಲಿರ್ಬೋದು, ಅಥವಾ ಶಿಕ್ಷಣ ಇಲಾಖೆಯಲ್ಲಿರ್ಬೋದು, ಅಥವಾ ರಸ್ತೆಗಳಿರ್ಬೋದು ಮಾಡ್ತಾ ಹೋಗ್ತಾ ಇದ್ದೀವಿ. ಇದೇನು ಒಂದು ದಿವಸಕ್ಕೆ ಪ್ರಕ್ರಿಯೆ ಮುಗಿಯೋದಿಲ್ಲ. ಎಂಬತ್ತು ವರ್ಷ ನಾವು ಸ್ವತಂತ್ರ ಕಳೆದ ಮೇಲೆ ಮಾಡ್ತಾ ಇದ್ದೀವಿ ಅಂದರೆ ಇನ್ನೂ ಕುಡಿಯೋ ನೀರಿರ್ಬೋದು, ರಸ್ತೆ ಇರ್ಬೋದು, ಶಾಲಾ ಇರ್ಬೋದು, ಆರೋಗ್ಯ ಇಲಾಖೆಯಲ್ಲಿರ್ಬೋದು ಸಮಸ್ಯೆ ಇದೆ ಅಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಅವಧಿನಲ್ಲಿ ಒಂದು ವರ್ಷದಲ್ಲಿ ನಾವು ಕಂಪ್ಲೀಟ್ ಮಾಡಲಿಕ್ಕೆ ಆಗಲ್ಲ ಅನ್ನೋದು ನಿಮ್ಗೆಲ್ರಿಗೂ ಮನವರಿಕೆ ಇರುತ್ತೆ. ಆದರೆ ಹಂಗಂತ ಹೇಳಿ ನಾವು ಹಿಂಜಗಿತಕ್ಕಂಥದ್ದಲ್ಲ, ನಿಧಾನವಾಗಿ ಹಂತ ಹಂತವಾಗಿ ಎಷ್ಟು ಸಾಧ್ಯನೋ ನಮ್ಮ ಶಕ್ತಿ ಮೀರಿ ಮಾಡುವಂಥ ಕೆಲಸವನ್ನು ಮಾಡಬೇಕು, ಮಾಡೋಣ ಅಂತ ಹೇಳ್ತಾ ಈ ಭಾಗದ ಎಲ್ಲ ಸಾರ್ವಜನಿಕರು ಮುಖಂಡರು ಸಹ ಈ ಒಂದು ಹಬ್ಬವನ್ನು ಸೊ ಕಳೆದ ಎರಡು ದಿವಸದಿಂದ ವಿವಿಧ ಕಬಡ್ಡಿ ಇರ್ಬೋದು, ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ಭಾಳ ಸಂತೋಷವಾಗಿ ಎರಡು ದಿವಸ ನೀವೆಲ್ಲರೂ ಸಹ ಯುವಕರು ಸೊ ಆನಂದಿಸಿದ್ದೀರ. ಸೊ ಸಾಯಂಕಾಲ ಒಂದು ಕಿಚ್ಚಾಯಿಸ್ತಕ್ಕಂಥ ಕಾರ್ಯಕ್ರಮದಲ್ಲೂ ಸಹ ನಾನು ಭಾಗವಹಿಸ್ತೀನಿ. ಅದಾದ ಮೇಲೆ ಬಹುಶಃ ಕೃಷ್ಣೇಗೌಡರು, ರಿಚರ್ಡ್ ಅವರು ಒಂದು ನಗೆ ಕಾರ್ಯಕ್ರಮವನ್ನು ಒನ್ ಅವರ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಷ್ಟೊತ್ತಿಗೆ ನಿಮ್ಮೆಲ್ಲ ಕಾರ್ಯಕ್ರಮಗಳು ಮುಗಿದಿರುತ್ತೆ. ಹಾಗೆಲ್ಲ ದೇವಲಾಪುರದ ಅಕ್ಕಪಕ್ಕದ ಗ್ರಾಮದವರು ಬಂದು ಕೂತ್ಕೊಂಡು ಕೃಷ್ಣೇಗೌಡರನ್ನ ನಾಗಮಂಗಲದಲ್ಲೋ ಬೆಂಗಳೂರಲ್ಲೋ ಮಂಡ್ಯದಲ್ಲೋ ನೋಡ್ತಿದ್ರಿ. ಅದು ನಿಮ್ಮೂರಿನಲ್ಲೇ ಇವತ್ತು ಅವರು ನಮ್ಮ ಡಿ ಸಿ ಅವರು ಅವ್ರನ್ನೇ ಈ ಸಂದರ್ಭಕ್ಕೆ ತಕ್ಕಂತೆ ಸೂಕ್ತವಾದ್ದು ಬೇರೆ ಸಂಗೀತ ಎಲ್ಲಿ ಬೇಕಾದ್ರೂ ಕೇಳ್ತಾರೆ, ಕೃಷ್ಣೇಗೌಡರ ಕಾರ್ಯಕ್ರಮ ಅಪರೂಪ ಅಂತ ಹೇಳಿ ಅವರನ್ನು ನಿಗದಿ ಮಾಡಿದ್ದಾರೆ. ಅವರು ಬರ್ತಾರೆ. ಅವರ ಕಾರ್ಯಕ್ರಮವನ್ನು ನೀವೆಲ್ಲರೂ ಸಹ ಕೇಳಬೇಕು, ನಗಬೇಕು, ಚೆನ್ನಾಗಿರುತ್ತೆ. ಮತ್ತು ಸಾಂದರ್ಭಿಕ ತಕ್ಕಂತೆ ಅವರು ಕೆಲವು ವಿಚಾರಗಳನ್ನ ನಿಮಗೆ ತಿಳಿಸ್ತಾರೆ. ಸೊ ಆ ಒಂದು ವಿಚಾರವನ್ನು ನೀವು ಮೈಗೂಡಿಸ್ಕೊಂಡ್ರೆ ನಮ್ಮ ಡಿ ಸಿ ಅವರು ಹೇಳಿದಾಗೆ ಅನೇಕ ಪರಂಪರೆಯ ನಮ್ಮ ಇದನ್ನು ನಾವು ಮರಿತಾ ಹೋಗ್ತಿದ್ದೀವಿ. ಅದರಿಂದ ಇತಿಹಾಸವನ್ನು ಯಾವತ್ತೂ ಮರೆತರೆ ನಾವು ಭಾಳ ಕಷ್ಟವಾಗುತ್ತೆ. ಇತಿಹಾಸವನ್ನು ಮತ್ತೆ ಮತ್ತೆ ನಾವೆಲ್ಲರೂ ಸಹ ನಮ್ಮ ಪೀಳಿಗೆಗೆ, ಮಕ್ ಮಕ್ಕಳಿಗೆ, ಮುಂದಿನ ಬರೋ ಜನ್ರೇಷನ್ಗೆ ಹೆಚ್ಚು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಆ ಕಾರ್ಯಕ್ರಮದಲ್ಲೂ ಸಹ ನೀವೆಲ್ಲರೂ ಭಾಗವಹಿಸಿ. ಕೊನೆಯದಾಗಿ ನಾನು ನಿಮ್ಮೆಲ್ರಿಗೂ ಈ ಒಂದು ಅಪ್ಪಾಜಿಗೌಡರು ಏನು ಎರಡು ಶಾಲೆಯನ್ನು ನನಗೆ ದತ್ತು ಕೊಟ್ಟರೆ ಸಂಪೂರ್ಣ ಅಭಿವೃದ್ಧಿಗೆ ನಾನು ಕ್ರಮ ತಗೋತೀನಿ ಅಂತ ಹೇಳಿದರೆ ನಮ್ಮ ಜಿಲ್ಲಾಧಿಕಾರಿಗಳೆಲ್ಲೇ ಇದ್ದಾರೆ. ಅವ್ರ ರಿಕ್ವೆಸ್ಟನ್ನು ತಗೊಂಡು ಒಂದು ಆದೇಶವನ್ನು ಕೊಡಲಿಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೀನಿ. ಸೊ ಯಾರು ಮುಂದೆ ಬಂದ್ರೂ ಇಂಥ ಒಂದು ಆಸ್ಪತ್ರೆ ಮತ್ತು ಶಾಲಾ ಒಂದು ಮುಂದೆ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕೈ ಜೋಡಿಸಿದ್ರೆ ನಾವು ಅತ್ಯಂತ ಸಂತೋಷ. ಸರ್ಕಾರಕ್ಕೆ ಇದೊಂದು ರೀತಿ ಭಾಳ ಖುಷಿ ಪಡುವಂಥ ಕೆಲಸ. ಹಾಗಾಗಿ ಈ ಕೆಲಸವನ್ನು ನಾವು ಮಾಡ್ತೀವಿ. ಅಪ್ಪಾಜಿಗೌಡರು ಈಗ ಪಬ್ಲಿಕ್ ಶಾಲಾ ಕಟ್ಟಡವನ್ನು ಅವರ ಕಾಲದಲ್ಲಿ ಕಟ್ಟಿರೋದಲ್ಲದೆ ಒಂದು ಎರಡು ಶಾಲೆಯನ್ನು ಅವರು ದತ್ತು ತಗೊಳ್ತಕ್ಕಂಥದ್ದು ಅತ್ಯಂತ ಸಂತೋಷ.
ಈ ಒಂದು ಸಂಕ್ರಾಂತಿ ಹಬ್ಬದ ಮೂಲಕ ಅವರಿಗೆ ಅಭಿನಂದಿಸ್ತೀನಿ. ಸೊ ನಮ್ಮ ದಿನೇಶ್ ಗೂಳಿಗೌಡರು ಅಷ್ಟೇ, ಅವರು ಒಬ್ಬ ಮದ್ದೂರು ಪಕ್ಕದ ಗ್ರಾಮೀಣ ಪ್ರದೇಶ ನಮ್ಮಂಗೆ ಹಳ್ಳಿಯಿಂದ ಬಂದವರು. ಅವರು ಯಾವುದೇ ವಿಚಾರ ಯಾರದೇ ವಿಚಾರ ಇದ್ರೂ ಅತ್ಯಂತ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಪಡ್ಕೊಂಡಿದ್ದಾರೆ. ನಮ್ಮ ಅಧಿಕಾರಿಗಳು, ಪೊಲೀಸ್ ವರಿಷ್ಠ ಅಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ಎಲ್ಲ ಉಪವಿಭಾಗ ಮತ್ತು ತಾಲೂಕಿನ ಅಧಿಕಾರಿಗಳಿದ್ದಾರೆ. ಬಹುತೇಕ ಅವರಿಗೆ ಒಂದು ಸ್ವಲ್ಪ ಇವತ್ತು ಸೊ ಹಬ್ಬದ ತನ್ನ ಕುಟುಂಬದ ಜೊತೆ ಇರಬೇಕಾದಂಥ ದಿನ ಇವತ್ತು ದೇವಲಾಪುರದಲ್ಲಿ ಇರಬೇಕಾಗಿದೆ. ಅದು ಅಪರೂಪಕ್ಕೆ ಒಂದು ದಿವಸ ನಾವು ರಾತ್ರಿ ಹೋದ್ಮೇಲೆ ಹಬ್ಬ ಮಾಡಿ ಇನ್ನೊಂದು ದಿವಸ ನೀವು ಅದನ್ನು ಮನೆಯವ್ರ ಜೊತೆ ಇರ್ಬೋದು. ಆದರೆ ಇಂಥ ಒಂದು ಸಂದರ್ಭ ಎಲ್ಲ ಟೈಮ್ನಲ್ಲೂ ಸಿಗಲ್ಲ. ಹಾಗಾಗಿ ನೀವೆಲ್ಲರೂ ಸಹ ಇದರಲ್ಲಿ ಭಾಗವಹಿಸಿದ್ರೆ ನಿಮಗೆ ಮತ್ತು ಇಲ್ಲೆಲ್ಲ ಭಾಗವಹಿಸಿರಿಗೆ ಈ ಬೆಳಗ್ಗೆಯಿಂದ ಅನೇಕ ಚಟುವಟಿಕೆಗಳಲ್ಲಿ ಸ್ಪೋರ್ಟ್ಸ್ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ಸ್ಟಾಲ್ಗಳು ಹಾಕಿರ್ತಕ್ಕಂಥ ಅನೇಕ ಜನರಿಗೆ ಮತ್ತು ಈ ಗೋ ನಮ್ಮ ಪುಣ್ಯಕೋಟಿಗಳನ್ನ, ಹಸುಗಳನ್ನ, ಕರುಗಳನ್ನ ಕರ್ಕೊಂಬಂದಿರ್ತಕ್ಕಂಥವ್ರು ಇರ್ಬೋದು. ನಮ್ಮ ಇಲಾಖೆ ಅಧಿಕಾರಿಗಳು ಕೃಷಿ ಈ ರಿಲೇಟೆಡ್ ಅನೇಕ ಸ್ಟಾಲ್ಗಳನ್ನ ಮಾಡಿದ್ದೀರ, ಅವ್ರಿಗಿರ್ಬೋದು. ಮತ್ತು ಈ ಎಲ್ಲ ಮೂರ್ನಾಲ್ಕು ದಿವಸದ ಕಾರ್ಯಕ್ರಮದಲ್ಲಿ ಸೊ ಸ್ಥಳೀಯ ಮುಖಂಡರುಗಳು, ಅಧಿಕಾರಿಗಳು ಮತ್ತು ಎಲ್ಲರೂ ಯಾರ್ಯಾರು ಭಾಗವಹಿಸಿ, ಯಾರ್ಯಾರು ಕೈ ಜೋಡಿಸಿ, ಯಾರ್ಯಾರು ಮಾಡಿದಿರೋ ಬಹುಶಃ ನಮ್ಮ ಕೆಫೆಕ್ನಿಂದ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಕೃಷಿಕ ಸಮಾಜದಿಂದ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಅಭಿನಂದಿಸಿ ಎಲ್ರಿಗೂ ಜಿಲ್ಲೆ ಮತ್ತು ತಾಲೂಕಿನ ಅಧಿಕಾರಿಗಳಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮ ಇಂಥದ್ದು ಚಟುವಟಿಕೆಗಳು ಸದಾ ಜಿಲ್ಲೆಯಲ್ಲಿ ನಡೀತಾ ಇರಬೇಕು. ಒಂದಲ್ಲ ಒಂದು ರೀತಿ ಜನರ ಜೊತೆ ನಾವೆಲ್ಲ ಇರಬೇಕು. ನಾವು ಬರೀ ಜನರಿಗೆ ರಸ್ತೆ ಮಾಡೋದು, ಕುಡಿಯೋ ನೀರು ಕೊಡೋದು, ಅವರಿಗೆ ಕಷ್ಟದಲ್ಲಿ ಅಥವಾ ರೆವಿನ್ಯೂ ಇಲಾಖೆ ಕಾರ್ಯಕ್ರಮ, ಪೊಲೀಸ್ ಇಲಾಖೆ ಸಮಸ್ಯೆಗಳನ್ನ ಬಗೆಹರಿಸೋದಷ್ಟೇ ಅಲ್ಲ, ಜನರ ಜೊತೆ ನಾವು ಬೆರೆಯುವಂಥ ಕೆಲಸಗಳನ್ನ ಅನೇಕ ಸಂದರ್ಭಗಳಲ್ಲಿ ಮಾಡಬೇಕಾಗತ್ತೆ. ಅದನ್ನು ನಿರಂತರವಾಗಿ ಮಾಡೋಣ ಅಂತೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನು ಮಾಡಿದಂಥ ಎಲ್ರಿಗೂ ಮತ್ತೊಮ್ಮೆ ಅಭಿನಂದಿಸಿ, ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳಿ, ಇವೆಲ್ಲ ಕಾರ್ಯಕ್ರಮ ಆದಮೇಲೆ ನಮ್ಮ ಈಗ ಬುಕ್ಕನ್ನು ವಿತರಣೆ ಮಾಡ್ತಾರೆ ನಮ್ಮ ಹುಡುಗರಿಗೆ. ಬುಕ್ ಕೊಟ್ಟಾದ ನಂತರ ನಾನು ಎರಡು ಮೂರು ಸ್ಟಾಲ್ಗಳಿಗೆ ಹೋಗ್ಬೇಕಂತೆ ಹೋಗಿ ಫೈನಲ್ ಕಬಡ್ಡಿ ಇದೆ, ಅದನ್ನು ಸಹ ನೋಡಿ ನಂತರ ಕಿಚ್ಚಾಯಿಸ್ತಕ್ಕಂಥದ್ದನ್ನು ಮುಗಿಸಿ ಕೃಷ್ಣೇಗೌಡರು ಬರೋ ಕಾರ್ಯಕ್ರಮಕ್ಕೆ ನಾನು ಸಹ ಒಂದು ಸ್ವಲ್ಪ ಹೊತ್ತು ಭಾಗವಹಿಸ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ.